ಶತಮಾನ ಕಂಡ ಮೇರು ವ್ಯಕ್ತಿತ್ವ, ಹನ್ನೆರಡನೇ ಶತಮಾನ ಕಂಡ ಮೇರು ವ್ಯಕ್ತಿತ್ವ. ಬಸವಣ್ಣನವರು ಸಾರಿದರು ಕಾಯಕದ ಮಹತ್ವ. ಬಸವಣ್ಣನವರು ಸಾರಿದರು ಕಾಯಕದ ಮಹತ್ವ. ಎತ್ತಿ ಹಿಡಿದರು ಲಿಂಗ ಸಮಾನತೆಯ ತತ್ವ. ಎತ್ತಿ ಹಿಡಿದರು ಲಿಂಗ ಸಮಾನತೆಯ ತತ್ವ. ಪರಿಚಯಿಸಿದರು ಇಷ್ಟಲಿಂಗ ಧಾರಣೆಯ ಮಹತ್ವ. ಪರಿಚಯಿಸಿದರು ಇಷ್ಟಲಿಂಗ ಧಾರಣೆಯ ಮಹತ್ವ. ಮಾದರಸ ಮಾದಲಾಂಬೆಯ ಮಾನಸ ಪುತ್ರ. ಮಾದರಸ ಮಾದಲಾಂಬೆಯ ಮಾನಸ ಪುತ್ರ. ಸಮಾಜ ಸುಧಾರಣೆಯಲ್ಲಿ ಇವರದು ಪ್ರಮುಖ ಪಾತ್ರ. ಸಮಾಜ ಸುಧಾರಣೆಯಲ್ಲಿ ಇವರದು ಪ್ರಮುಖ ಪಾತ್ರ. ಶಿವನ ಉತ್ಕಟ ಆರಾಧಕರು ಬಸವಣ್ಣನವರು ಮಾತ್ರ. ಶಿವನ ಉತ್ಕಟ ಆರಾಧಕರು ಬಸವಣ್ಣನವರು ಮಾತ್ರ. ಕಾಯಕವೇ ಕೈಲಾಸ ಇವರ ಮೂಲ ಮಂತ್ರ. ಕಾಯಕವೇ ಕೈಲಾಸ ಇವರ ಮೂಲ ಮಂತ್ರ. ಕೆಲಸ ಮಾಡಿ ಜೀವನ ನಡೆಸಬೇಕೆಂದರು. ಕೆಲಸವ ಮಾಡಿ ಜೀವನ ನಡೆಸಬೇಕೆಂದರು. ಪರಧನ ಹರಣ ಅಪರಾಧವೆಂದು ತಿಳಿಸಿದರು. ಪರಧನ ಹರಣ ಅಪರಾಧವೆಂದು ತಿಳಿಸಿದರು. ಮಾಡುವ ಕಾಯಕದಲ್ಲಿ ಮೇಲು ಕೀಳಿಲ್ಲವೆಂದರು. ಮಾಡುವ ಕಾಯಕದಲ್ಲಿ ಮೇಲು ಕೀಳಿಲ್ಲವೆಂದರು. ಕಾಯಕ ನಿಷ್ಠೆ ಧರ್ಮದ ಬುನಾದಿ ಎಂದು ನಂಬಿದ್ದರು. ಕಾಯಕ ನಿಷ್ಠೆ ಧರ್ಮದ ಬುನಾದಿ ಎಂದು ನಂಬಿದ್ದರು. ರಾಜ ಬಿಜ್ಜಳನ ಆಸ್ಥಾನದ ಮಂತ್ರಿಯಾಗಿದ್ದರು. ರಾಜ ಬಿಜ್ಜಳನ ಆಸ್ಥಾನದ ಮಂತ್ರಿಯಾಗಿದ್ದರು. ಭಕ್ತಿ ಚಳುವಳಿಯಲ್ಲಿ ಕನ್ನಡ ಕವಿಗಳಾಗಿದ್ದರು. ಭಕ್ತಿ ಚಳುವಳಿಯಲ್ಲಿ ಕನ್ನಡ ಕವಿಗಳಾಗಿದ್ದರು. ಮಾನವತಾವಾದಕ್ಕೆ ಸಾಹಿತ್ಯ ಸ್ಪರ್ಶ ನೀಡಿದರು. ಮಾನವತಾವಾದಕ್ಕೆ ಸಾಹಿತ್ಯ ಸ್ಪರ್ಶ ನೀಡಿದರು. ಶಿಖಾರತ್ನ ಎಂಬ ವಚನ ಗ್ರಂಥವ ರಚಿಸಿದರು. ಶಿಖಾರತ್ನ ಎಂಬ ವಚನ ಗ್ರಂಥವ ರಚಿಸಿದರು. ವಚನಗಳ ಮೂಲಕ ಸಾಮಾಜಿಕ ಅರಿವು ಮೂಡಿಸಿದರು. ವಚನಗಳ ಮೂಲಕ ಸಾಮಾಜಿಕ ಅರಿವು ಮೂಡಿಸಿದರು. ಜಗವ ಬೆಳಗಿದ ಪ್ರಖರ ಜ್ಯೋತಿ ಎಂದೆನಿಸಿದರು. ಜಗವ ಬೆಳಗಿದ ಪ್ರಖರ ಜ್ಯೋತಿ ಎಂದೆನಿಸಿದರು. ಕೂಡಲ ಸಂಗಮದಿಂದ ಕಲ್ಯಾಣಕ್ಕೆ ಪ್ರಯಾಣ ಬೆಳೆಸಿದರು. ಕೂಡಲ ಸಂಗಮದಿಂದ ಕಲ್ಯಾಣಕ್ಕೆ ಪ್ರಯಾಣ ಬೆಳೆಸಿದರು. ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದೇ ಹೆಸರಾದರು. ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದೇ ಹೆಸರಾದರು. ಅವಕಾಶಕ್ಕಾಗಿ ಧನ್ಯವಾದಗಳು.